ನಮಸ್ತೆ, ಹಿಂದಿನ ವಿಡಿಯೋದಲ್ಲಿ ನಾವು THR ದಾಖಲು ಮಾಡುವಾಗ ಫೇಸ್ ಕ್ಯಾಪ್ಚರ್ ಮಾಡಿದರೆ ಈ ರೀತಿ ಮುಖವನ್ನು ಹೊಂದಿಸಲು ಸಾಧ್ಯವಾಗಿಲ್ಲ ಅಂತೇಳಿ ಬರ್ತಾ ಇದೆ ಅಂತೇಳಿ ಇಬ್ಬರು ಕಂಪ್ಲೇಂಟ್ ಆಗ್ತಾ ಇದ್ದಾರೆ. ಇದನ್ನು ಬಗೆಹರಿಸೋದು ಹೇಗೆ ನೋಡಿ. THR ಮಾಡುವಾಗ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, THR ದಾಖಲು ಮಾಡುವಾಗ ಫೇಸ್ ಕ್ಯಾಪ್ಚರ್ ಮಾಡಿ ದಾಖಲು ಮಾಡುವಾಗ ಮುಖವನ್ನು ಹೊಂದಿಸಲು ಸಾಧ್ಯವಾಗಲಿಲ್ಲ ಅಂತೇಳಿ ಬರುತ್ತೆ. ಇದಕ್ಕೆ ಪ್ರಾಬ್ಲಮ್ಮು ನೀವೇ ಮೊದಲು ಫೇಸ್ ಕ್ಯಾಪ್ಚರ್ ಸರಿಯಾಗಿ ಮಾಡಿರೋದಿಲ್ಲ. ಹಾಗಾಗಿ ಎರಡನೇ ಸಲ ಫೇಸ್ ಕ್ಯಾಪ್ಚರ್ ಮಾಡೋಕ್ಕೆ ಹೋದರೆ ಈ ರೀತಿ ಮುಖ ಹೊಂದಿಸಲು ಸಾಧ್ಯವಾಗಿಲ್ಲ. ಇವ್ರು ಏನು ಮಿಸ್ಟೇಕ್ ಮಾಡಿದ್ದಾರೆ ಅಂತಂದರೆ ತೋರಿಸ್ತಾ ಇದ್ದೀನಿ ನೋಡಿ. ಫೇಸ್ ಕ್ಯಾಪ್ಚರನ್ನು ತೊಗೊಂಡಿದ್ದಾರೆ, 25 ಡೇಸು ಒಂದು ಪಾಕೆಟ್ ತೊಗೊಂಡಿದ್ದಾರೆ. ನೆಕ್ಸ್ಟ್ ಏನು ಮಾಡ್ತಾರೆ, ಇಲ್ಲಿ ಪ್ರೆಸ್ ಮಾಡಿ ಇಲ್ಲಿ ಮುಖ ಫೇಸ್ ಕ್ಯಾಪ್ಚರ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಇವ್ರು ಏನು ಮಾಡಿದ್ದಾರೆ ನೋಡಿದ್ರೆ ಫೇಸ್ ಕ್ಯಾಪ್ಚರ್ ಮಾಡಿಲ್ಲ, ಇಡೀ ಫುಲ್ ಅವ್ರ ಬಾಡಿ ಕ್ಯಾಪ್ಚರ್ ಮಾಡಿದ್ದಾರೆ ಈ ಟೀಚರ್ದವರು. ತೋರಿಸ್ತಾ ಇದ್ದೀನಿ ನೋಡಿ, ಜೂಮ್ ಮಾಡಿ ನೋಡಿ, ಇಡೀ ಬಾಡಿ ಕ್ಯಾಪ್ಚರ್ ಮಾಡ್ಯಾರೆ. ನಾವು ಹೇಳ್ತಾ ಇರೋದು ಫೇಸ್ ಕ್ಯಾಪ್ಚರ್, ಮುಖ ದೃಢೀಕರಣ ಇದು ಹೇಳ್ತಾ ಇರೋದು ನಾವು. ಆ ಮುಖ ದೃಢೀಕರಣ ಮಾಡಿದರೆ ಮಾತ್ರ ಅದು ನೆಕ್ಸ್ಟ್ ಫೋಟೋ ತೆಗೆದುಕೊಳ್ಳುವಾಗ ಈ ರೀತಿ ಕರೆಕ್ಟ್ ಫೇಸ್ ಕ್ಯಾಪ್ಚರ್ ತೆಗೆದುಕೊಳ್ಳುತ್ತದೆ. ಇವ್ರು ಏನು ಮಾಡಿದ್ದಾರೆ ಅಂದರೆ ಇಡೀ ಬಾಡಿ ಕ್ಯಾಪ್ಚರ್ ಮಾಡ್ಯಾರೆ. ಹಾಗಾಗಿ ಅದೇನು ಮಾಡುತ್ತೆ, ಫೇಸ್ ಕ್ಯಾಪ್ಚರ್ ಇವಾಗ ಮಾಡೋಕ್ಕೋ ಎರಡನೇ ಸಲ ಫೇಸ್ ಕ್ಯಾಪ್ಚರ್ ಮಾಡೋಕ್ಕೋ ಹೋದಾಗ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಯಾವ ರೀತಿ ಬಗೆಹರಿಸಬೇಕು, ಸ್ವಲ್ಪ ಈ ವಿಡಿಯೋನ ಸೂಕ್ಷ್ಮವಾಗಿ ಗಮನಿಸಬೇಕು, ಎಲ್ಲೆಲ್ಲಿ ಏನೇನು ಮಿಸ್ಟೇಕ್ ಮಾಡ್ತಾ ಇದ್ದೀವಿ ನಾವು ಅಂತಂದು. ಯಾವಾಗಲೂ ಫೇಸ್ ಕ್ಯಾಪ್ಚರ್ ಮಾಡ್ಬೇಕಾದ್ರೆ ಫೇಸ್ ಕ್ಯಾಪ್ಚರ್ ಅಂದರೆ ಫೇಸ್ ಅಂದರೆ ಮುಖ ದೃಢೀಕರಣ, ಇಡೀ ಬಾಡಿ ದೃಢೀಕರಣ ಅಲ್ಲ ಇಲ್ಲಿ. ಹಾಗಾಗಿ ಇದು ಆಗ್ತಾ ಇಲ್ಲ. ಇದನ್ನು ಯಾವ ರೀತಿ ಬಗೆಹರಿಸ್ಬೇಕಂದ್ರೆ ಇವ್ರನ್ನ ರೀಕ್ಯಾಪ್ಚರ್ ಮಾಡೋಕ್ಕೆ. ಇವ್ರದ್ದು ರೀಕ್ಯಾಪ್ಚರ್ ಎಲ್ಲಿ ಮಾಡಬೇಕಂದ್ರೆ ಮೊದಲಿಗೆ ಇವ್ರದ್ದು ಏನು ಮಾಡಬೇಕು, ಈ ರೀತಿ ಚಿತ್ರವನ್ನು ಪರಿಚಯಿಸಲಾಗುತ್ತದೆ, ದಯವಿಟ್ಟು ಕಾಯಿರಿ ಅಂತೇಳಿ ಪದೇ ಪದೇ ಈ ರೀತಿ ಹೇಳುತ್ತೆ. ಅಂದರೆ ಸರಿಯಾಗಿ ಫೇಸ್ ಕ್ಯಾಪ್ಚರ್ ಮಾಡದೇ ಇದ್ದರೆ ಈ ರೀತಿ ಹೇಳ್ತಾ ಇದೆ. ಹಾಗಾಗಿ ಇದು ಯಾವ ರೀತಿ ಮಾಡಬೇಕೆಂಬುದನ್ನು ನೆಕ್ಸ್ಟ್ ಸೈಡಲ್ಲಿ ತೋರಿಸ್ತೀನಿ ನೋಡಿ. ಡೈಲಿ ಟ್ರ್ಯಾಕಿಂಗಲ್ಲಿ ಪ್ರೆಸ್ ಮಾಡಿದಾಗ ಈ ರೀತಿ ನಮಗೆ THRSM ಅಂತೇಳಿ ಬರುತ್ತೆ. ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ತೇನೆ. ಈಗ ಈ ರೀತಿ ತೊಂದರೆ ಆಗಿದೆ ಅಂತ ಹೇಳಿರೋದು ಯಾವುದಂದರೆ 6 ತಿಂಗಳಿಂದ 3 ವರ್ಷದ ಮಗುದಲ್ಲಿ ಭಾರ್ಗವ್ ಅಂತೇಳಿ ಒಂದು ಮಗು ಬರುತ್ತೆ. ಇಲ್ಲಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಆ ಮಗು ಸರ್ಚ್ ಮಾಡಬೇಕು. ಇಲ್ಲಿದೆ ನೋಡಿ ಭಾರ್ಗವ್ ಅಂತ ಮಗು, ತಾಯಿ ಹೆಸರು ಶಕುಂತಲ ಅಂತ ಇಲ್ಲಿ ಇದೆ. THR 0 days ಅಂತಿದೆ ನೋಡಿ. ಅಂದರೆ THR ಇನ್ನೂ ನೀಡಿರೋದಿಲ್ಲ. ಇಲ್ಲೆಲ್ಲ THR ನೀಡಿದ್ದಾರೆ, ಬಟ್ ಯಾವುದು THR ಹಾಕಿರ್ತೀವಿ ಈ ರೀತಿ ಕಾಣಿಸೋದಿಲ್ಲ. ಯಾವುದು THR ದಾಖಲು ಮಾಡಿರೋದಿಲ್ಲ ನಮಗಿಲ್ಲ THR ಅಂತೇಳಿ ನೀಲಿ ಕಲರ್ನಲ್ಲಿ ತೋರಿಸ್ತದೆ. ಇವಾಗ ಇದ್ರ ಮೇಲೆ ಪ್ರೆಸ್ ಮಾಡಬೇಕು ನಾವು. ಪ್ರೆಸ್ ಮಾಡಿದಾಗ ಇಲ್ಲಿ ಏನಾಗಿದೆ ನೋಡಿ, ಅಲ್ಲೇ ನಾನು ತೋರಿಸಿದ್ನಲ್ಲ ಮೊದಲೇ ಸ್ಲೈಡ್ನಲ್ಲಿ, ಇಲ್ಲಿ 25 ಡೇಸ್ ಹಾಕ್ತಿದ್ದೀವಿ. ಇಲ್ಲಿ ಪಾಕೆಟ್ ಸೆಲೆಕ್ಟ್ ಮಾಡ್ಕೊಳ್ತೀವಿ ನೋಡಿರಿ, ಇವ್ರದ್ದು ಮುಖ ಇಡೀ ಬಾಡಿ ಫೋಟೋ ತೆಗೆದಾರೆ. ಹಂಗಾಗಿ ಇವ್ರದ್ದು ಫೇಸ್ ಕ್ಯಾಪ್ಚರ್ ಆಗಿಲ್ಲ. ಇವ್ರದ್ದು ಫೇಸ್ ಕ್ಯಾಪ್ಚರ್ ಮಾಡಿ THR ಯಾವ ರೀತಿ ದಾಖಲು ಮಾಡ್ಬೇಕಂದ್ರೆ ಇವಾಗ ನಾವೇನು ಮಾಡಬೇಕು, ಈ ಫಲಾನುಭವಿಯ ವಿಭಾಗಕ್ಕೆ ಹೋಗ್ಬೇಕಿದು. ಇಲ್ಲಿ THR ವಿಭಾಗಕ್ಕೆ ಬಂದೀವಿ ನಾವು, ಇವು ಫಲಾನುಭವಿಯ ವಿಭಾಗಕ್ಕೆ ಹೋಗ್ಬೇಕು. ನಾವು ಈಗ ಏನು ಮಾಡಬೇಕು, ಬ್ಯಾಕ್ ಹೋಗ್ಬೇಕು. ಇಲ್ಲಿದೆ ನೋಡಿ ಬ್ಯಾಕ್, ಇಲ್ಲಿ ಮೇಲ್ಗಡೆ ಬ್ಯಾಕ್ ಹೋಗ್ಬೇಕು.
ಬ್ಯಾಕ್ ಹೋಗಿ ಇಲ್ಲಿ ಫಲಾನುಭವಿ ಅಂತ ಕೆಳಗಡೆ ಇದೆ ನೋಡಿ, ಫಲಾನುಭವಿ ಅಂತ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ, ಫಲಾನುಭವಿಗಳು ಅಂತೇಳಿ ಇದೆ ನೋಡಿ. ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಯಾವ ಫಲಾನುಭವಿ ಅಂದರೆ 6 ತಿಂಗಳಿಂದ 3 ವರ್ಷದ ಫಲಾನುಭವಿಗಳು, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಭಾರ್ಗವ್ ಎಲ್ಲಿದೆ ಅಂತಂದರೆ ಇಲ್ಲಿದೆ ನೋಡಿ ಭಾರ್ಗವ್. ಈ ಭಾರ್ಗವ್ ಎಂಬ ಹೆಸರಿನ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಇನ್ನೊಂದು ಸಲ ಹೇಳ್ತದೆ ನೋಡಿ, ಭಾರ್ಗವ್ ಎಂಬ ಹೆಸರಿನ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ eKYC ಆಗಿದೆ ತಾಯಿದು. ಇಲ್ಲಿ ರೀಕ್ಯಾಪ್ಚರ್ ಫೇಸ್ ಅಂತೇಳಿ ಬರುತ್ತೆ ನೋಡಿರಿ. ರೀಕ್ಯಾಪ್ಚರ್ ಫೇಸ್, ಇಡೀ ಫುಲ್ಲು ಬಾಡಿ ಅಲ್ಲ, ರೀಕ್ಯಾಪ್ಚರ್ ಫೇಸ್ ಅಂದರೆ ಮುಖ ದೃಢೀಕರಣ, ಮುಖವನ್ನು ಮರುಜೋಡಿಸುವಂತ ಅರ್ಥ, ರೀಕ್ಯಾಪ್ಚರ್ ಮಾಡುವಂತ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ನಾನು ಇದ್ರ ಮೇಲೆ ಪ್ರೆಸ್ ಮಾಡುತ್ತೇನೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಸಮ್ಮತಿ ಅಂತೇಳಿ ಬರುತ್ತೆ. ಇದನ್ನೆಲ್ಲ ಓದ್ಕೊಳ್ಬೇಕು. ನಂತರ ಸ್ವೀಕರಿಸಿ ಅಂತೇಳಿ ಬರುತ್ತೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಇದು ಆಧಾರ್ನಲ್ಲಿ ಇರ್ತಕ್ಕಂಥ ಫೋಟೋ ಬರುತ್ತೆ. ಈ ಜಾಗದಲ್ಲಿ ನಾವು ಪ್ರಸ್ತುತವಾಗಿ ಕ್ಯಾಪ್ಚರ್ ಮಾಡ್ತಾಯಿದ್ವಲ್ಲ ಫೋಟೋ, ಫೇಸ್ ಕ್ಯಾಪ್ಚರ್ ಮಾಡ್ತಾಯಿದ್ರು ನೋಡಿ, ಯಾವ ರೀತಿ ಫೇಸ್ ಮಾಡಿದ್ದಾರೆ ಹಂಗೆ ನೀವು ಕೂಡ ಇದೇ ರೀತಿಯಾಗಿ ಫೇಸ್ ಕ್ಯಾಪ್ಚರ್ ಮಾಡಬೇಕು. ಇವಾಗ ನಾನು ಕೆಳಗಡೆ ಕ್ಯಾಪ್ಚರ್ the face ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ಜಾಗದಲ್ಲಿ ಕ್ಯಾಪ್ಚರ್ ಫೇಸ್, ಮುಖ ಕ್ಯಾಪ್ಚರ್ ಮಾಡಿ ಅಂತ ನೋಡಿ, ನಾನು ಫೇಸ್ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ ನೋಡಿ. ಚಿತ್ರವನ್ನು ಸಂಸ್ಕರಿಸಲಾಗುತ್ತದೆ, ದಯವಿಟ್ಟು ಕಾಯಿರಿ ಅಂತ ಹೇಳ್ತಾ ಇದೆ. ಚಿತ್ರವನ್ನು ಸಂಸ್ಕರಿಸಲಾಗುತ್ತದೆ, ದಯವಿಟ್ಟು ಕಾಯಿರಿ. ನಂತರ ಈಗೇನು ಸಡನ್ ಆಯ್ತಲ್ಲ, ಫೇಸ್ ಕ್ಯಾಪ್ಚರ್ ಆಯಿತು. ನಂತರ ಈ ಪರಿಶೀಲಿಸುವ ಮೊದಲು ಸೆರೆಹಿಡಿಯಲಾದ ಫೋಟೋವನ್ನು eKYC ಈ ಫೋಟೋದೊಂದಿಗೆ ಹೋಲಿಕೆ ಮಾಡಿ ಅಂತ ಹೇಳುತ್ತೆ. ಇಲ್ಲಿ ಕೆಳಗಡೆ ವೆರಿಫೈ ಅಂತಿದೆ ನೋಡಿ, ವೆರಿಫೈ ಮೇಲೆ ಪ್ರೆಸ್ ಮಾಡಬೇಕು. ಇಲ್ಲಿ ವೆರಿಫೈ ಇದೆ ನೋಡಿ, ವೆರಿಫೈ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ eKYC ಡೇಟಾದೊಂದಿಗೆ ಫೋಟೋವನ್ನು ಪರಿಶೀಲಿಸಲಾಗುತ್ತಿದೆ, ದಯವಿಟ್ಟು ನಿರೀಕ್ಷಿಸಿ ಅಂತೇಳಿ ಬರುತ್ತೆ ನೋಡಿ. ನೋಡಿ, ಮುಖವನ್ನು ಪರಿಶೀಲಿಸಲು ಯಶಸ್ವಿಯಾಗಿದೆ ಅಂತೇಳಿ ಬಂತು. ನೆಕ್ಸ್ಟ್ ಏನು ಮಾಡಬೇಕು, ಮುಗಿದಿದೆ ಅಂತೇಳಿ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿಗೇನು ಮುಖ ಪರಿಶೀಲನೆ ಯಶಸ್ವಿಯಾಗಿದೆ ಅಂತ ಬಂತು. ಇಲ್ಲಿ ಮುಗಿದಿದೆ ಅಂತೇಳಿ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಇಷ್ಟ ಆಯಿತು. ನಂತರ ನಾವೇನು ಮಾಡಬೇಕು, ದೈನಂದಿನ ಚಟುವಟಿಕೆ ಅಂತಿದೆ ನೋಡಿ ಕೆಳಗಡೆ. ಇಲ್ಲಾಂದರೆ ನಾವು ಬ್ಯಾಕ್ ಹೋಗಿ ಹೋಗ್ಬೋದು. ಹೋಮ್ ಬಟನ್ ಇದೆ, ಇಲ್ಲಿ ಮನೆ ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು ಅಥವಾ ಬ್ಯಾಕ್ ಹೋಗ್ಬೋದು. ಈ ಪ್ರೆಸ್ ಮಾಡಿಕೊಂಡಾಗ ನಮಗನ ದೈನಂದಿನ ಟ್ರ್ಯಾಕಿಂಗ್ ಇದ್ರ ಮೇಲೆ ಪ್ರೆಸ್ ಮಾಡಿ. ನಂತರ THR HCM ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ನಂತರ ಇಲ್ಲೇನು 6 ತಿಂಗಳಿಂದ 3 ವರ್ಷದ ಅಂದರೆ ರೀಕ್ಯಾಪ್ಚರ್ ಮಾಡಲು ಫೋಟೋ ಆ ಫಲಾನುಭವಿಗೆ ಹೋಗಬೇಕು.
ಇಲ್ಲಿದೆ ನೋಡಿ, ಭಾರ್ಗವ್ ಅಂತ 0 THR, ಇನ್ನೂ THR ನೀಡಲಾಗಿಲ್ಲ. ಇವಾಗ ನಾವು ರೀಕ್ಯಾಪ್ಚರ್ ಮಾಡಿವಲ್ಲ ಈ ಭಾರ್ಗವನ ಶಕುಂತಲ ಎಂಬ ತಾಯಿರು, ಅವ್ರದ್ದು THR ನೀಡಬೇಕಲ್ಲ. ಈಗ ಈ ಫಲಾನುಭವಿಗೆ ಈ THR ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಇವಾಗ ಇಲ್ಲಿ 25 ದಿನಗಳು ಅಂತಿದೆ ನೋಡಿ, ಸೆಲೆಕ್ಟ್ ಮಾಡಿಕೊಳ್ಬೇಕು. ನಂತರ ಇಲ್ಲಿ ಪಾಕೆಟ್ಗಳಂತಿದೆ ನೋಡಿ, ಪಾಕೆಟ್ಗಳು 0 ಅಂತಿದೆ. ಇಲ್ಲಿ ನಾವೇನು ಮಾಡಬೇಕು, 1 ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿದೆ ನೋಡಿ 1. ನಂತರ ನಮಗೆ ಇಲ್ಲಿ ಆಲ್ರೆಡಿ ಫೇಸ್ ಕ್ಯಾಪ್ಚರ್ ಮಾಡಿದ್ದು ಇಲ್ಲಿ ಬಂದುಬಿಟ್ಟಿದೆ. ಈಗ ತಿರ್ಗಾ ಫೇಸ್ ಕ್ಯಾಪ್ಚರ್ ಮಾಡೋಕೆ ಅದು ತೊಗೊಂಗಿಲ್ಲ. ಇಲ್ಲಿ ನೋಡಿ, ಸೆಲೆಕ್ಟ್ ಆಗಂಗಿಲ್ಲ. ನಾನು ಎಷ್ಟೇ ಪ್ರೆಸ್ ಮಾಡಿಕೊಳ್ಳಿದ್ರೆ ಸೆಲೆಕ್ಟ್ ಆಗಂಗಿಲ್ಲ. ಯಾಕಂದ್ರೆ ಆಲ್ರೆಡಿ ನಾವು ಇವಾಗ ಜಸ್ಟ್ ಫೇಸ್ ಕ್ಯಾಪ್ಚರ್ ರೀಕ್ಯಾಪ್ಚರ್ ಮಾಡಿ ಅವ್ರದ್ದು ಆ ರೀಕ್ಯಾಪ್ಚರ್ ಮಾಡಿದ ಫೋಟೋ ಇಲ್ಲಿ ಅಪ್ಡೇಟ್ ಆಗ್ಯದ. ಹಂಗಾಗಿ ಪುನಃ ನೀವು ರೀಕ್ಯಾಪ್ಚರ್ ಫೋಟೋ ಮಾಡೋದು ಬೇಕಾಗಿಲ್ಲ. ಈಗ ಏನು ಮಾಡಬೇಕು, ಮುಂದುವರಿಯಿರಿ ಅಂತೇಳಿ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ THR 25 ದಿನಗಳು ಬಂದುಬಿಡುತ್ತೆ ನೋಡಿ. THR ಅನ್ನು ಯಶಸ್ವಿಯಾಗಿ ವಿತರಿಸಲಾಗಿದೆ ಅಂತೇಳಿ ಬರ್ತದೆ. ಈ ರೀತಿಯಾಗಿ ಇವಾಗ ಈ ಮಗುನ ನೋಡಿದ್ರೆ ನಿಮ್ಗೆ ಹೋಗಿ 25 ಡೇಸ್ ಬಂದಿದೆಯಲ್ಲ ಅಂತ ನೋಡ್ಲಾಕ ಇಲ್ಲಿ ಏನು ಮಾಡಬೇಕು, ಇಲ್ಲಿದೆ ನೋಡಿ, ಭಾರ್ಗವ ಶಕುಂತಲಾ THR ನೀಡಲಾಗಿದೆ 25 ದಿನಗಳು. ಇಲ್ಲಿ ನೀಲಿ ಕಲರ್ ಹೋಯಿತು. ಈ ರೀತಿಯಾಗಿ ಮೊದಲನೇ ಸಲ ಫೇಸ್ ಕ್ಯಾಪ್ಚರ್ ಮಾಡಿದಾಗ ಎರಡನೇ ಸಲ ಫೇಸ್ ಕ್ಯಾಪ್ಚರ್ ಮಾಡಲು ತೆಗೆದುಕೊಳ್ಳದೇ ಇದ್ದರೆ ಈ ರೀತಿಯಾಗಿ ಆ ಫಲಾನುಭವಿಯ ಪ್ರೊಫೈಲ್ನಲ್ಲಿ ಹೋಗಿ ಅವ್ರದ್ದು ರೀಕ್ಯಾಪ್ಚರ್ ಫೋಟೋ ಮಾಡಿ ನಂತರ THR ದಾಖಲು ಮಾಡಬಹುದಾಗಿದೆ. ಆದ್ದರಿಂದ ಈ ವಿಡಿಯೋದಲ್ಲಿ THR ಯಾವ ರೀತಿ ದಾಖಲು ಮಾಡಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.